ನಿನ್ನ ನಗು ಜೀವದುದಿರೋ ಬಗೆದೆಪ್ಪ ದೋಷವನರಸಿ ನೀ ಮರುಗಬೇಡ ಕ್ಷಮಿಸನ್ನ ಸೌಭಾಗ್ಯದರಸಿ.
ಯಶೋಮತಿ, ಏನೇ ಇದು?
ಪ್ರಭು,
ಮುಖ ಕಂದಿದೆ ಕುಂದಿದೆ, ಕಣ್ಣುಗಳಲ್ಲಿ ಕಂಬನಿ ಮಡುಗಟ್ಟಿದೆ. ನನ್ನ ಜೀವನದ ಸಾಧನೆಯ ಸೌಧ ನಿಂತಿರುವುದು ಯಾವುದೋ ನಿರ್ಜೀವವಾದ ಕಲ್ಲಿನ ಮೇಲಲ್ವೇ? ನಿನ್ನ ತುಟಿಯಲ್ಲಿ ಯಾವತ್ತೂ ನಲಿಯುತ್ತಿರುವ ನಗೆಯ ಮೇಲೆ. ನಿನ್ನ ತುಟಿಯಲ್ಲಿ ನಗೆ ಮಾಸಿ ಹೋಯಿತು ಎಂದಾದರೆ ಈ ಅರುಣಾಸುರನ ಜೀವನದ ಉಸಿರು ನಿಂತಿತು ಎನ್ನುವುದಾಗಿ ಅರ್ಥಪ್ರಿಯೆ. ಯಾಕೇ ಈ ದುಃಖ, ಯಾಕೇ ಈ ಕಂಬನಿ ನನ್ನಲ್ಲೇ?
ಎಲ್ಲಿ ನಂದನದ ಮೋಹಿನಿಯೋ ಪ್ರಾಣವಲ್ಲಭನೊಲೆದ ಸೌಂದರ್ಯ ವಾಹಿನಿಯೋ ಸೊಲ್ಲಿಗಿಲ್ಲ ಪದವಿಡಿದು ಪದವನ್ನು ತರು ದೈತ್ಯರೊಡೆಯ ಎಲ್ಲಿ ನಂದನದ ಮೋಹಿನಿ.
ಪ್ರಭು, ನಂದನಾವನಕ್ಕೆ ಹೋದಿರಿ, ಆಕೆಯನ್ನು ಕಂಡಿರೆ, ಕರೆದುಕೊಂಡು ಬಂದಿರೆ ಪ್ರಭು, ಕರೆದುಕೊಂಡು ಬಂದಿರೆ.
ಹ್ಮ್ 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 ನೀನ್ ಯಾಕೆ ಕೆಳಗೆ ಕುಳಿತುಕೊಂಡು ಕಾಲು ಒತ್ತುತ್ತಿರುವೆ?
ನಾನು ನಿಮ್ಮ ಚರಣದಾಸಿಯಲ್ವೇ?
ಛೇ, ನೀನು ಚರಣದಾಸಿಯಲ್ಲ, ನೀನು ಅಸುರ ಕುಲ ಸಾಮ್ರಾಟ್.
ಮತ್ತೆ
ಅದರ
ಯಶೋಮತಿ, ನೀನು ಕಾಲ ಕೆಳಗೆ ಕುಳಿತುಕೊಳ್ಳಬೇಕಾದ ಚರಣದಾಸಿಯಲ್ಲ, ನೀನು ಅಸುರ ಕುಲ ಸಾಮ್ರಾಜ್ಯ.
ಪ್ರಭು,
ಇಲ್ಲಿಯವರೆಗೆ ರಹಸ್ಯವಾಗಿರಿಸಿದ್ದ ಪ್ರಕರಣವನ್ನು ಈಗ ಬಿಚ್ಚಿರ್ತೇನೆ ಕೇಳು.
ಹೌದೇ? ಕೇಳುತ್ತೇನೆ.
ನಂದಿನಿ ಹೊಳೆಬದಿಯಲ್ಲಿರುವಂತಹ ತರುಣಿ ಮಾಯಕವಾಗಿ ಹೋದಳು. ಅವಳನ್ನು ತರುವುದಕ್ಕೆ ಬೇಕಾಗಿ ಸಚಿವ ಪ್ರಮುಖರಾದ ಚಂಡ ಪ್ರಚಂಡರನ್ನು ಕಳುಹಿಸಿಕೊಟ್ರೆ ಚಂಡಿಕೆಯಾಗಿ ಕೊಂದು ಬಿಟ್ಟಳಂತೆ.
ಏನಾಯಿತು ಪ್ರಭು? ಪ್ರಭು, ನನಗೆ ಯಾಕೋ ಭಯವಾಗುತ್ತಾ ಇದೆ.
ಏನೇ ಯಾಕದು?
ನಾ ಕಂಡ ಕನಸು ನಿಜವಾಗುತ್ತಾ ಇದೆ ಸ್ವಾಮಿ.
ಏನದು? ಓ,
ದುಷ್ಟರನ್ನು ದಂಡಿಸುವುದಕ್ಕೆ, ಸಜ್ಜನರನ್ನು ಪಾಲಿಸುವುದಕ್ಕೆ ಬಂದಾಕೆ ಸಾಮಾನ್ಯರಲ್ಲ, ಆಕೆ ಜಗನ್ಮಾತೆ ಸ್ವಾಮಿ.
ಮತ್ತೆ
ಜಗನ್ಮಾತೆಯಲ್ಲ ಧೂಳೆಯವಳು ಕಾಂತೆ ಕೇಳು. ಕಾಂತೆ ಕೇಳು, ಎನ್ನ ಪ್ರೀತಿ ನೀನು ಕೇಳುವುದಾರು ಕಾಂತೆ ಕೇಳು.
ಏನಂದ?
ಜಗನ್
ಜಗನ್ಮಾತೆ ಯಾವ ಸೀಮೆಯ ಮಾತೆ? ತಾಯಿ ಎಂದಾದ ಬಳಿಕ 10 ಮಕ್ಕಳಿದ್ರೆ 5 ಮಕ್ಕಳಿಗೆ ವಿಷ, 5 ಮಕ್ಕಳಿಗೆ ಹಾಲು ಕೊಡುವುದಿಲ್ಲಲ್ಲ. ಏನು ನಾವು ಜಗತ್ತಿನಿಂದ ಹೊರಗಿದ್ದೇವ? ರಕ್ಕಸರ ತಲೆ ಕಡಿದು ರಕ್ಕಸರ ನೆತ್ತರಿನಲ್ಲಿ ಕೈ ತೊಳೆದು ದೇವತೆಗಳನ್ನು ಉತ್ತರಿಸುವಂತ ಉದ್ಧರಿಸುವಂತ ಅವಳು ಯಾವ ಮೂಲೆಯ ಮಾತೆ? ಅವಳು ಪಕ್ಷ ಮಾತಿನಿ, ಭೇದ ತೋರಿಸುವ ದುಷ್ಟ.
ಸ್ವಾಮಿ, ಆಕೆ ಭೇದವನ್ನು ಕಲ್ಪಿಸಿದಾಕೆ ಅಲ್ಲ, ದುಷ್ಟರನ್ನು ಮಾತ್ರ ದಂಡಿಸಿದ್ದಾಳೆ, ಶಿಷ್ಟರನ್ನು ಪಾಲಿಸಿದ್ದಾಳೆ ಸ್ವಾಮಿ.
ಮತ್ತೆ ದುಷ್ಟರನ್ನು
ಹೌದು, ಅನ್ಯಾಯ ಆಗಲಿಲ್ಲ.
ಏನನ್ಯಾಯ?
ಗೋ ಬ್ರಾಹ್ಮಣರನ್ನು ಕೊಲ್ಲಿಸಿದ್ದೀರಲ್ಲ, ಯಾಕೆ ಅಂತ ಬೇಕಲ್ಲ ಸ್ವಾಮಿ?
ಗೋವುಗಳಲ್ಲಿ 33 ಕೋಟಿ ದೇವತೆಗಳು ಕಾಣ್ತಾರೆ, ಅರುಣಾಸುರ ಕಾಣುವುದಿಲ್ವಾ? ಅಂತ ಗೋವು ಬೇಕಾ? ಅದರ ತಲೆಯನ್ನು ಕಡಿದಿದ್ದೇನೆ. ಏನು ತಪ್ಪು? ಬ್ರಾಹ್ಮಣರಿಗೆ ಮೊದಲನೇ ಇಂದ್ರಾಯ ಇದನ್ನ ಮಮ ಬಿಟ್ರೆ ಅರುಣಾಯ ಇದನ್ನ ಮಮ ಅಂತ ಹೇಳಲಿಕ್ಕೆ ನಾಲಿಗೆ ಸೇದಿ ಹೋಗಿದ, ಅವರ ತಲೆ ಕಡ್ದಿದ್ದೇನೆ. ಏನು ತಪ್ಪು?
ಸ್ತ್ರೀಯರನ್ನು ಅವರ ಮಕ್ಕಳನ್ನು ಕೊಲ್ಲಿಸಿದ್ದೀರಲ್ಲ, ಯಾಕೆ ಅಂತ ಬೇಕಲ್ಲ ಸ್ವಾಮಿ?
ಆ ಸ್ತ್ರೀಯರಿಗೆ ಮೊದಲಿನ ಹರಿಹರರ ಭಜನೆ ಬಿಟ್ಟರೆ ನನ್ನ ಭಜನೆ ಬರುವುದಿಲ್ಲ, ಅವರ ತಲೆಯನ್ನು ಕಡ್ದಿದ್ದೇನೆ. ಏನು ತಪ್ಪು? ಇಂದಿನ ಮಕ್ಕಳೇ ಮುಂದಿನ ಜನಾಂಗ. ಈಗಲೇ ನನ್ನನ್ನು ಒಪ್ಪಿಕೊಳ್ಳದ ಮಾರಿ ಸಂತಾನಗಳು ಮುಂದೆ ಒಪ್ಪಿಕೊಂಡಾವ, ಅವರ ತಲೆಯನ್ನು ಕಡ್ದಿದ್ದೇನೆ. ಏನು ತಪ್ಪು?
ಶ್ರೀದೇವಿ ಮಂದಿರವನ್ನೇ ಪುಡಿಗೈದಿದ್ದೀರಲ್ಲ, ಯಾಕೆ ಅಂತ ಬೇಕಲ್ಲ ಪ್ರಭು?
ಯಾವ ಮಂದಿರವೇ ಇರಲಿ, ನನ್ನ ವಿಗ್ರಹ ಬಿಟ್ಟು ಬೇರೆ ವಿಗ್ರಹ ಇರಕೂಡದು ಎನ್ನುವುದಾಗಿ ಕಟ್ಟಪ್ಪಣೆ ಮಾಡಿದ ಮೇಲೂ ಹಠದಿಂದ ಬೇರೆ ವಿಗ್ರಹ ಇಟ್ಟ ಮಂದಿರವನ್ನು ಪುಡಿ ಮಾಡಿದ್ದೇನೆ. ಏನು ತಪ್ಪು? ಅಹಂ ಬ್ರಹ್ಮಾಸ್ಮಿ, ನಾನೇ ಪರಬ್ರಹ್ಮ, ನನ್ನ ರೀತಿ ನೀತಿಗಳನ್ನು ಕೇಳಲಿಕ್ಕೆ ಅವಳು ಯಾರೇ?
ಸ್ವಾಮಿ, ನಾನು ನಾನು ಎನ್ನುವಂತ ಅದಟ್ಟಿನಿಂದ ಮುಂದುವರಿತಾ ಇದ್ದೀರಲ್ಲ, ನಾನು ಎನ್ನುವುದು ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಶಾಶ್ವತವಲ್ಲ. ಆ ಜಗನ್ಮಾತೆ ಮಾತ್ರ ಶಾಶ್ವತರಿದ್ದಾಳೆ. ಆತ ಆಕೆಯನ್ನು ತಿಳಿದಕ್ಕೆ ನಿಮ್ಮ ಹೊರಗಣ್ಣು ಸಾಲದು ಸ್ವಾಮಿ.
ಮತ್ತೆ
ಅಂತರಂಗದ ಕಣ್ಣನ್ನು ತೆರೆದು ನೋಡಿ ಆಕೆ ಏನೆಂಬುದಾಗಿ ನಿಮಗೆ ಗೊತ್ತಾಗುತ್ತದೆ.
ಕಣ್ಣು ಬಿಡುವಾಗ ಹೃದಯ ಒಡೆಯಬೇಕು ಅಂತವರು.
ನಿಮ್ಮ ಕೆಟ್ಟವರು ಸತ್ತು ಹೋಗಿದ್ದಾರೆ.